ನೋಡಿ, ಇದು ಕೋಲಾರ ನಗರಸಭೆ ವ್ಯಾಪ್ತಿಗೆ ಬರ್ತಕ್ಕಂಥ ಏನು ಅಂಬೇಡ್ಕರ್ ಹಾಸ್ಟೆಲ್ ಇದೆಯಲ್ಲ, ನ್ಯೂ ಗೌರ್ಮೆಂಟ್ ಕಾಲೇಜ್ ಹತ್ರ ಈ ಒಂದು ಸ್ಥಳ ಇದು. ನಗರಸಭೆ ಇಂದ ಕಸದ ನಿರ್ವಹಣೆ ಚೆನ್ನಾಗಿ ನಡೀತಾ ಇದೆ ಅಂತ ವರದಿಯನ್ನು ಕೊಟ್ಟಿರ್ತಾರೆ. ನೋಡ್ಬೋದು, ಹೊಸದಾಗಿ ನಿರ್ಮಿಸ್ತಿರುವ ಚರಂಡಿ ಇದು. ಈ ಚರಂಡಿಯಲ್ಲಿ ನೋಡಿ ಕಸದ ರಾಶಿನೇ ಇದೆ. ಇನ್ನು ಪೌರಾಯುಕ್ತರಾದ ಶಿವಾನಂದ್ ಅವರು, ನಾವೇನು ಘನತ್ಯಾಜ್ಯ ವಿಲೇವಾರಿ ಘಟಕ ಇಲ್ಲದಿರುವ ಕಾರಣ ಪ್ರತ್ಯೇಕವಾಗಿ 20 ವಾರ್ಡ್ಗಳಲ್ಲಿ ಕಸನ ವಿಂಗಡಣೆ ಮಾಡಿ ವಿಲೇವಾರಿ ಮಾಡ್ತಾ ಇದ್ದೀವಿ ಅಂತ ವರದಿಯನ್ನು ಯೋಜನಾ ನಿರ್ದೇಶಕರಿಗೆ ವರದಿಯನ್ನು ಕೊಟ್ಟಿರ್ತಾರೆ. ಇದ್ರ ಪ್ರಕಾರ ತಾವು ಗಮನಿಸ್ಬೋದು, ಮುಖ್ಯ ರಸ್ತೆಗಳ ಪಕ್ಕಗಳಲ್ಲಿ ಕಸದ ರಾಶಿಗಳಿದೆ. ಇನ್ನು ಎಷ್ಟರ ಮಟ್ಟಿಗೆ ಕೋಲಾರ ನಗರಸಭೆಯಿಂದ ಕಸ ವಿಲೇವಾರಿ ಆಗ್ತಾಯಿದೆ ಅಂತ ಈ ಒಂದು ವಿಡಿಯೋ ನೋಡಿ ಅಂದರೆ ಗೊತ್ತಾಗುತ್ತೆ. ನೋಡಿ, ಇದೇ ರಸ್ತೆಯಲ್ಲಿ ಅಂಬೇಡ್ಕರ್ ಹಾಸ್ಟೆಲ್ ಏನಿದೆಯೋ, ಅಂಬೇಡ್ಕರ್ ಹಾಸ್ಟೆಲ್ ಮುಂಭಾಗ ಇರ್ತಕ್ಕಂಥ ಒಂದು ರಸ್ತೆ ಇದು. ಈ ರಸ್ತೆಯಲ್ಲಿ ಇಷ್ಟರ ಮಟ್ಟಿಗೆ ಕಸ ಇದೆ. ಇದನ್ನು ಯಾವ ಸಿಬ್ಬಂದಿನೂ ತೆರವುಗೊಳಿಸ್ತಾ ಇಲ್ಲ. ಯಾವ ಅಧಿಕಾರಿಗಳು ಆರೋಗ್ಯ ಶಾಖೆಗೆ ಸಂಬಂಧಪಟ್ಟಂಥ ಏನು ಎನ್ರೋಲ್ಮೆಂಟ್ ಇಂಜಿನಿಯರ್ ಆಗಿರ್ಬೋದು, ಹೆಲ್ತ್ ಇನ್ಸ್ಪೆಕ್ಟರ್ಗಳಾಗಿರ್ಬೋದು, ಸೀನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಯಾರು ಇತ್ತ ಕಡೆ ಗಮನ ಹರಿಸ್ತಾ ಇಲ್ಲ. ಇನ್ನು ಇವರು ಎಷ್ಟರ ಮಟ್ಟಿಗೆ ರೌಂಡ್ಸ್ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇದು ಒಟ್ಟಲ್ಲಿ ಹೇಳಬೇಕು.